ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಒಂದು ಸಿಂಪಲ್ ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಇಷ್ಟು ಸಿಂಪಲ್ ಪಲ್ಯ ಎಲ್ಲ ನಿಮಗೆ ತೋರಿಸ್ಬೇಕಾ ಅಂತ ಅನಿಸ್ಬೋದು. ಕೆಲವರಿಗೆ ಇಷ್ಟು ಸುಲಭವಾಗಿ ಮಾಡೋ ಪಲ್ಯ ಕೂಡ ಗೊತ್ತಿರೋದಿಲ್ಲ. ಅಂದರೆ ಬ್ಯಾಚುಲರ್ಸು ಕೆಲವರು ಇರ್ತಾರೆ, ಆಗ ತಾನೇ ಅಡಿಗೆ ಕಲ್ತವ್ರು ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡಿದ್ದೇನೆ ನೋಡಿ. ಈಗ ಒಂದು 3 ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಇಲ್ಲಿ ಸೇರಿಸ್ಕೊಂಡಿದ್ದೇನೆ. ಅಂದರೆ ನಾನು ದೊಡ್ಡ ಚಮಚದಲ್ಲಿ ಎಣ್ಣೆ ಹಾಕಿರೋದು, ಅದಕ್ಕೆ 3 ಚಮಚ ಅಂತ ಹೇಳಿದ್ದು. ಈಗ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅದಾದ ನಂತರ 1 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಸಾಸಿವೆ ಚೆನ್ನಾಗಿ ಸಿಡಿಬೇಕು, ಹಾಗೆ ಉದ್ದಿನ ಬೇಳೆ ಅಷ್ಟೊತ್ತಿಗೆ ಕೆಂಪು ಆಗ್ತದೆ. ಸಾಸಿವೆ ಸಿಡಿತಾ ಇದ್ದಾಗೆ ನಾವು ಇದಕ್ಕೆ ಒಂದು ಅರ್ಧ ಹಸಿಮೆಣಸು ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಬೇಕು. ಇಲ್ಲಿ ಖಾರ ತುಂಬ ಇಷ್ಟಪಡೋರಾಗಿದ್ದರೆ ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಳಿ, ಪರಿಮಳ ತುಂಬ ಚೆನ್ನಾಗಿರ್ತದೆ. ಈಗ ನಾನು ಹೆಚ್ಚಿಟ್ಟಿದ್ದ ಹೀರೆಕಾಯಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಈ ಒಂದು 2 ಹೀರೆಕಾಯಿ ತಗೊಂಡಿದ್ದೇನೆ. ಅದರದ್ದು ನಾರು ಸಿಪ್ಪೆ, ಅಂದರೆ ಸಿಪ್ಪೆಲ್ಲ ಸ್ವಲ್ಪ ಸ್ವಲ್ಪ ತೆಗಿಬೇಕು, ನಾರು ತೆಗಿಬೇಕು. ಅದಾದ ನಂತರ ಸ್ವಲ್ಪ ಸಿಪ್ಪೆಲ್ಲ ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು ನೋಡಿ. ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇದಾದ ನಂತರ ಇದಕ್ಕೊಂದು ಅರ್ಧ ಚಮಚ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಉಪ್ಪನ್ನು ಬೇಗ ಹಾಕೋದ್ರಿಂದ ನೀರು ಅದಾಗಿಯೇ ಬಿಟ್ಕೊಳ್ತದೆ, ನಾವು ನೀರೇನು ಸೇರಿಸಬೇಕಾಗಿಲ್ಲ. ನಾನಿಲ್ಲಿ ಈಗ ಒಂದು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ, ಮೀಡಿಯಮ್ ಗಾತ್ರದ್ದು. ಈ ಈರುಳ್ಳಿಯನ್ನು ಒಗ್ಗರಣೆಗೇ ಹಾಕಬೇಕಿತ್ತು, ನನಗೆ ಸ್ವಲ್ಪ ಮಿಸ್ ಆಯಿತು. ನೀವು ಒಗ್ಗರಣೆ ಮಾಡುವಾಗ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೇ ಬೇಯಲಿಕ್ಕೆ ಬಿಡಬೇಕು. ನಾವು ಉಪ್ಪು ಹಾಕಿರೋದ್ರಿಂದ ಅದಾಗಿ ನೀರು ಬಿಡ್ತದೆ. ಮತ್ತು ಸಣ್ಣ ಉರಿಯಲ್ಲಿ ಇಟ್ಟು ಬಿಡಿ, ದೊಡ್ಡ ಉರಿಯಲ್ಲಿ ಇಟ್ಟು ಬಿಟ್ಟರೆ ನೀರು ಕೂಡಲೇ ಆರ್ತದೆ. ಒಂದು 5 ನಿಮಿಷ ಹಾಗೆ ಬಿಟ್ಟಿದ್ದೆ ನೋಡಿ, ಎಷ್ಟು ಸ್ವಲ್ಪ ಆಯಿತು ಈಗ ಮೆತ್ತಗಾಗಿ. ನೀರು ಇನ್ನೂ ಕೂಡ ಹಾಗೇ ಇದೆ, ನೀರು ಹಾಕೋ ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಈಗ ಮಿಕ್ಸ್ ಮಾಡಿ ಆಯಿತು. ಇವಾಗ ಒಂದು ಸಣ್ಣ ತುಂಡು ಬೆಲ್ಲವನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಅಂದರೆ ಈರುಳ್ಳಿ ಹಾಕಿರ್ತೇವೆ. ಈಗ ನೋಡಿ, ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೇನೆ ಒಂದು ಮುಷ್ಟಿಯಷ್ಟು. ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಸಿಹಿ ಅನಿಸ್ಬೋದು, ಆದರೆ ನಮಗೆ ಇಲ್ಲಿ ಬೆಲ್ಲ ಹಾಕದಿದ್ದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಬೆಲ್ಲ ಹಾಕಿದ್ದು. ನಿಮಗೆ ಬೆಲ್ಲ ಇಷ್ಟ ಇಲ್ಲದ್ರೆ ನೀವು ಬೆಲ್ಲ ಹಾಕಲೇಬೇಕು ಅಂತಿಲ್ಲ. ಅದನ್ನು ಕಾಯಿ ತುರಿ ಬೆಲ್ಲ ಹಾಕಿದ ನಂತರ ಮಿಕ್ಸ್ ಮಾಡಿಕೊಂಡು ವಾಪಸ್ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಟ್ಟರೆ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ರುಚಿಯಾದ ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಇದೇ ರೀತಿ ನೀವು ಸಹ ಮಾಡಿ. ಫಸ್ಟ್ ಟೈಮ್ ಮಾಡೋರಿದ್ದರೆ ಒಂದು ಸತಿ ಟ್ರೈ ಮಾಡಿ. ಹಾಗೆ ಯಾರಾದರೂ ವಿಡಿಯೋ ನೋಡಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. Thank you.